ತೊಗಟವೀರ ಕ್ಷತ್ರಿಯ ಸಮಾಜದ ಬಗ್ಗೆ ನಿಮಗೆಷ್ಟು ಗೊತ್ತು? ಬನ್ನಿ, ಇದ್ರದೊಂದು ಕಿರುಪರಿಚಯ ನಿಮ್ಗಾಗಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಫಾಲೋ ಮಾಡ್ಕೊಂಡು ನೋಡಿ. ತೊಗಟವೀರ ಕ್ಷತ್ರಿಯ ಹಿಂದೂ ಸಮುದಾಯವಾಗಿದೆ. ಭಾರತದ ರಾಜ್ಯಗಳಾದ ಆಂಧ್ರ ಪ್ರದೇಶ್, ತೆಲಂಗಾಣ, ಕರ್ನಾಟಕ, ತಮಿಳುನಾಡು ಮತ್ತು ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತದೆ. ಅವರು ಚೌಡೇಶ್ವರಿ ಮೂಲದವರು ಎಂದು ಹೇಳ್ಕೊಳ್ತಾರೆ ಮತ್ತು ವೈಷ್ಣವ ಸಂಪ್ರದಾಯವನ್ನು ಅನುಸರಿಸುತ್ತಾರೆ. ತಮ್ಮ ಪ್ರೀತಿಯ ದೇವತೆ ಚೌಡೇಶ್ವರಿ ದೇವಿಗೆ ಅರ್ಪಿತವಾದ ದೇವಾಲಯಗಳನ್ನು ಹೊಂದಿದ್ದಾರೆ. ಅವರು ವಾಸಿಸುವ ಪ್ರತಿಯೊಂದು ಸ್ಥಳದಲ್ಲೂ ಇದನ್ನು ಮಾಡ್ತಾರೆ. ಪ್ರತಿ ವರ್ಷ ಅವರು ದೇವತೆ ಚೌಡೇಶ್ವರಿ ದೇವಿಯ ಜ್ಯೋತಿ ಉತ್ಸವವನ್ನು ಆಚರಿಸ್ತಾರೆ ಮತ್ತು ನಂದಾವರಂ ಈ ಹಬ್ಬಗಳಿಗೆ ವಿಶೇಷವಾಗಿ ಪ್ರಸಿದ್ಧವಾಗಿದೆ. ವಿವಿಧ ರಾಜ್ಯಗಳಿಂದ ತೊಗಟ ಸಮುದಾಯದ ಹಲವಾರು ಸದಸ್ಯರು ಆಚರಣೆಗಳಲ್ಲಿ ಭಾಗವಹಿಸಲು ಒಟ್ಟಾಗಿ ಬರುತ್ತಾರೆ. ತೊಗಟವೀರ ಕ್ಷತ್ರಿಯ ಅವರು ಪ್ರಧಾನವಾಗಿ ಧರ್ಮಾವರಂ, ಮದನಪಲ್ಲಿ ಮತ್ತು ಕಡಪ ಜಿಲ್ಲೆಯಂತಹ ಪ್ರದೇಶಗಳಲ್ಲಿ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿದ್ದಾರೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಬರೋದಾದ್ರೆ ಬೆಂಗಳೂರು, ಮೈಸೂರು, ದಾವಣಗೆರೆ ಪ್ರದೇಶಗಳಲ್ಲಿ ಕಂಡುಬರುತ್ತಾರೆ. ಅವರ ಸಾಂಪ್ರದಾಯಿಕ ಉದ್ಯೋಗ ಮಗ್ಗ ನೇಯುವುದು, ಕೃಷಿ ಮತ್ತು ಇತರ ಗ್ರಾಮೀಣ ಚಟುವಟಿಕೆಗಳು ಸೇರಿದಂತೆ ವಿವಿಧ ವೃತ್ತಿಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ತೊಗಟರನ್ನು ಹಿಂದೂ ಋಷಿ ಕುಟುಂಬದ ಹಿನ್ನೆಲೆ ಎಂದು ಗುರುತಿಸಲಾಗುತ್ತದೆ. ನೋಡಿದ್ರಲ್ಲ, ತೊಗಟ ವೀರ ಕ್ಷತ್ರಿಯ ಬಗ್ಗೆ ಹಿನ್ನೆಲೆ ವಿಭಿನ್ನವಾಗಿ ವಿಶಿಷ್ಟವಾಗಿತ್ತು ಅಲ್ವಾ? ಸೊ ನಾನು ಹೆಮ್ಮೆ ಎಂದು ಹೇಳ್ತೀನಿ, ನಾನು ತೊಗಟ ವೀರ ಕ್ಷತ್ರಿಯ ಅಂತ. ಸೊ ಈ ವಿಡಿಯೋ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಚೌಡವಾಣಿ ನಾಲ್ಕು ದೋ.